Hello friends, welcome back to our channel. ಇವತ್ತಿನ ವಿಡಿಯೋದಲ್ಲಿ ನಾನು ಹೆಸರುಬೇಳೆ ಹಪ್ಪಳನ ಯಾವ ರೀತಿ ಮಾಡೋದು ಅಂತ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಬನ್ನಿ ರೆಸಿಪಿ ಸ್ಟಾರ್ಟ್ ಮಾಡೋಣ. ನಾನಿಲ್ಲಿ ಅರ್ಧ kg ಉದ್ದಿನಬೇಳೆ, 1 kg ಹೆಸರುಬೇಳೆನ ನೈಸಾಗಿ ಮಿಲ್ ಮಾಡಿಸಿ ಇಟ್ಕೊಂಡಿದ್ದೀನಿ. ಈ ಹಪ್ಪಳ ಮಾಡೋದಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ನೋಡ್ಕೊಳ್ಳೋಣ ಬನ್ನಿ. ಅರ್ಧ ಬೌಲಷ್ಟು ಲವಂಗ ಮೆಣಸಿನ್ಕಾಯಿ, ಒಂದು 6 ಪೀಸಷ್ಟು ಚಕ್ಕೆ, 2 ಸ್ಪೂನ್ ಜೀರಿಗೆ, 2 ಸ್ಪೂನ್ ಅಜ್ವಾನ, 2 ಸ್ಪೂನು ಕೊತ್ತಂಬರಿ ಕಾಳು, ಹಾಗೆ 2 ಈರುಳ್ಳಿ, 3 ಗಡ್ಡೆ ಬೆಳ್ಳುಳ್ಳಿ, ಹಾಗೆ ಒಂದು ಮುಷ್ಟಿಯಷ್ಟು ಕರಿಬೇವನ್ನ ತಗೋತಾ ಇದ್ದೀನಿ. ಇವಾಗ ಇದೆಲ್ಲ ಇಂಗ್ರೀಡಿಯೆಂಟ್ಸ್ನ ಮಿಕ್ಸಿ ಜಾರ್ಗೆ ಹಾಕ್ಬಿಟ್ಟು ಒಂದು ರೌಂಡು ಗ್ರೈಂಡ್ ಮಾಡ್ಕೋಬೇಕು. ನಂತರ ಇದಕ್ಕೆ ಸ್ವಲ್ಪನೇ ನೀರು ಆ್ಯಡ್ ಮಾಡ್ತಾ ಮತ್ತೇ ಗ್ರೈಂಡ್ ಮಾಡ್ಕೊಡ್ತಾ ಬರಬೇಕು. ಜಾಸ್ತಿ ನೀರಾಗಿ ಗ್ರೈಂಡ್ ಮಾಡ್ಕೋಬಾರ್ದು. ಈ ಕನ್ಸಿಸ್ಟೆನ್ಸಿಲಿ ನಾವು ಒಂದು ರೌಂಡು ಇದನ್ನು ಮಿಕ್ಸಿ ಮಾಡ್ಕೋಬೇಕು. ಇವಾಗ ಇದಕ್ಕೆ 1 ಸ್ಪೂನ್ ಅರಿಶಿನ, ಹಾಗೆ ಜೀರಿಗೆ ಮತ್ತು ಅಜ್ವಾನನ ತರಿತರಿಯಾಗಿ ಗ್ರೈಂಡ್ ಮಾಡ್ಕೋಬೇಕು. ಹಪ್ಪಳ ನಾವು ಲಟ್ಟಿಸ್ತೀವಲ್ಲ, ಜೀರಿಗೆ ಮತ್ತು ಅಜ್ವಾನ ಕಾಣಿಸಿದ್ರೆ ತುಂಬ ನೋಡೋಕ್ಕೂ ಚೆನ್ನಾಗಿರುತ್ತೆ, ಹಾಗೆ ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ನೋಡಿ, ಈ ರೀತಿಯಾಗಿ ಗ್ರೈಂಡ್ ಮಾಡ್ಕೋಬೇಕು. ಇವಾಗ ಈ ಹಿಟ್ಟಿಗೆ ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ 2 ನಿಂಬೆಹಣ್ಣಿನ ಜ್ಯೂಸನ್ನ ನಾನಿಲ್ಲಿ ಇದಕ್ಕೆ ಹಿಂಡ್ಕೋತಾ ಇದ್ದೀನಿ. ಹಾಗೆ ಗ್ರೈಂಡ್ ಮಾಡ್ಕೊಂಡಿರೋವಂಥ ಮಸಾಲ ಕೂಡ ಆ್ಯಡ್ ಮಾಡ್ಕೋಬೇಕು. ನಿಮಗೆ ಹುಳಿ ಜಾಸ್ತಿ ಬೇಕು ಅಂತಂದರೆ ಇನ್ನೊಂದು ನಿಂಬೆಹಣ್ಣು ಕೂಡ ಹಿಂಡ್ಬಿಟ್ಟು ಹಾಕ್ಕೋಬೋದು. ಇವಾಗ ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಬರಬೇಕು. ಸ್ವಲ್ಪ ಸ್ವಲ್ಪ ನೀರು ಹಾಕ್ತಾನೆ ಗಟ್ಟಿಯಾಗಿ ನಾದ್ಕೋಬೇಕು. ನೋಡಿ, ಇದನ್ನು ಇವಾಗ ನಾನು 3 ಭಾಗ ಮಾಡ್ಕೋತಾ ಇದ್ದೀನಿ. 2 ಉಂಡೆ ಅಷ್ಟು ಹಿಟ್ಟನ್ನು ನಾನು ಸಪ್ರೇಟಾಗಿ ಎತ್ತಿಟ್ಕೋತಾ ಇದ್ದೀನಿ. ಯಾಕಂದರೆ ಈ ಹಿಟ್ಟನ್ನು ನಮಗೆ ಟೈಮ್ ಆದಾಗ ಒಂದು ವಾರದ ತನಕನೂ ಇಟ್ಕೊಂಡು ನಾವು ಲಟ್ಟಿಸ್ಕೋಬೋದು. ಒಂದೇ ದಿನ ಮಾಡಬೇಕು ಅಂತ ಏನಿಲ್ಲ. ಇವಾಗ ನಾನು ಒಂದು ಉಂಡೆ ಉಳಿಸ್ಕೊಂಡಿದ್ನಲ್ಲ, ಅದನ್ನು ಚೆನ್ನಾಗಿ ನಾದ್ಬಿಟ್ಟು ಉಳ್ಳಿಗಳನ್ನ ಮಾಡಿ ಇಟ್ಕೋತಾ ಇದ್ದೀನಿ. ಒಂದು ಅರ್ಧ ಗಂಟೆ ಈ ಹಿಟ್ಟು ನೆಂದರೆ ಸಾಕಾಗುತ್ತೆ. ಉಳ್ಳಿಗಳನ್ನ ತುಂಬ ಚಿಕ್ಕ ಚಿಕ್ಕದಾಗಿಯೇ ತಗೋಬೇಕು. ಯಾಕಂದರೆ ನಾವು ಎಷ್ಟಾಗಲ ಲಟ್ಟಿಸ್ತೀವೋ ಅಷ್ಟಾಗಲ ಕೂಡ ಲಟ್ಟಿಸ್ಕೋಬೋದು. ಕೈಗೆ ಸ್ವಲ್ಪ ಸ್ವಲ್ಪ ಎಣ್ಣೆ ಹಚ್ಕೋತಾ ನಾವು ಉಳ್ಳಿಗಳನ್ನ ರೌಂಡ್ ಮಾಡ್ಕೋತಾ ಬರಬೇಕು. ಈ ಕಲಸಿಟ್ಕೊಂಡಿರೋ ಹಿಟ್ಟನ್ನು ಕೂಡ ಒಂದು ವಾರ ನಾವು ಸ್ಟೋರ್ ಮಾಡ್ತಾ ನಮಗೆ ಫ್ರೀ ಟೈಮಲ್ಲಿ ನಾವು ಇದನ್ನು ಹಪ್ಪಳನ ಲಟ್ಟಿಸ್ಕೋಬೋದು.
ನೋಡಿ, ಉಳ್ಳಿಗಳೆಲ್ಲ ರೆಡಿ ಆಯಿತು. ಈ ಸೈಜ್ಗೆ ನಾನು ಉಳ್ಳಿಗಳನ್ನ ಮಾಡ್ಕೊಂಡಿದ್ದೀನಿ. ಇದು ಹಾಗೆ ತಿನ್ನೋಕೆ ಕೂಡ ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ಸ್ವಲ್ಪ ಹೆಸರಿಟ್ಟನ್ನ ಹಚ್ಕೋತಾ ನಾವು ಹಪ್ಪಳನ ಲಟ್ಟಿಸ್ಕೋತಾ ಬರಬೇಕು. ಈ ಹಪ್ಪಳನ ಬಿಸಿಲಲ್ಲಿ ಒಣಗಿಸ್ಬಾರ್ದು, ನೆರಳಲ್ಲೇ ಒಣಗಿಸ್ಬೇಕು. ಒಂದು ಪಂಚೆ ಮೇಲೆ ಅಥವಾ ಸೀರೆ ಮೇಲೆ ಲಟ್ಸಿ ಲಟ್ಸಿ ಒಣಗಾಕೋಬೋದು. ಇವು ಡೊಂಕಾಗಬಾರ್ದು ಅಂತಂದರೆ ಲಟ್ಸಿ ಹಾಕ್ಕೊಂಡಿರೋಂಥ ಹಪ್ಪಳದ ಮೇಲೇ ಇನ್ನೊಂದು ಪಂಚೆ ಅಥವಾ ಸೀರೆನ ಒದಿಸ್ಕೋಬೋದು. ಒಂದು 3 ದಿನ ಒಳಗಡೆನೆ ಒಣಗಿದ್ರೆ ಸಾಕಾಗುತ್ತೆ. ನೋಡಿ, ಈ ರೀತಿಯಾಗಿ ಒಣಗಿದೆ. ಈ ಹಪ್ಪಳ ಸುಟ್ಟರೆ ಮತ್ತು ಕರೆದ್ರೆ ಯಾವ ರೀತಿ ಆಗುತ್ತೆ ಅಂತ ತೋರಿಸ್ತೀನಿ ಬನ್ನಿ. ನಾನು ತೋರಿಸಿರೋ ಅಂಥ ಸ್ವಲ್ಪ ಪ್ರಮಾಣದಲ್ಲೇ ನೀವು ಈ ಹಪ್ಪಳನ ಮಾಡ್ಕೋಬೋದು. ಈ ಹಪ್ಪಳನ 5ರಿಂದ 6 ತಿಂಗಳು ನಾವು ಸ್ಟೋರ್ ಮಾಡ್ಕೋಬೋದು. ವರ್ಷಗಟ್ಟಲೆ ಇಟ್ಕೋಬಾರ್ದು, ಯಾಕಂದರೆ ಸುಟ್ಟರೆ ಕರೆದ್ರೆ ಕೆಂಪಾಗ್ಬಿಡುತ್ತೆ. ಹಾಗಾಗಿ ಬೇಗ ಖಾಲಿ ಮಾಡಿದ್ರೆ ಒಳ್ಳೆಯದು. ನೋಡಿ, ಹಪ್ಪಳ ರೆಡಿಯಾಗಿದೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.